ಇವತ್ತು ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಗಳು, ಬಂಧು ಮಿತ್ರರು, ಈ ಅಭಿಮಾನಿಗಳ ಜೊತೆ ಜೊತೆಗೆ ಈ ಅದ್ದೂರಿಯಾಗಿ ಹುಟ್ಟುಹಬ್ಬ ಆಚರಿಸ್ಕೊಂತ ಇದ್ದಾರೆ. ಶಾಸಕರು ಬಂದು ತಮಗೆ ಅಭಿನಂದನೆ ಸಲ್ಲಿಸಿದ್ದಾರೆ, ವಿಶ್ ಮಾಡಿದ್ದಾರೆ.
ಹೌದು.
ತಮಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಇಷ್ಟೊಂದೆಲ್ಲ ಅಭಿಮಾನಿಗಳಿಗೆ?
ಮೊದಲಿಗೆ ಇವತ್ತು ಇಪ್ಪತ್ತೈದನೇ ತಾರೀಕು ದೀನ್ ದಯಾಳ್ ಉಪಾಧ್ಯಾಯರ ನೂರ ಒಂಬತ್ತನೇ ಜನ್ಮದಿನ. ಆ ವಿಶೇಷ ದಿನದಂದು ನಮ್ಮದು ಇವತ್ತು ಜನ್ಮದಿನದ ಬರ್ತಡೇ ಇತ್ತು. ಈ ಸಭೆಗೆ ನಮ್ಮ ಯಲಹಂಕ ಶಾಸಕ, ಜನಪ್ರಿಯ ಶಾಸಕ ಎಸ್ ಆರ್ ವಿಶ್ವನಾಥ್ ಅವರು ಬಂದು ಹರಕೆ ಹರಕೆ ಮಾಡಿ ನಮಗೆ ಆರೈಕೆ ಮಾಡಿ, ಮತ್ತು ಅಲೋಕ್ ವಿಶ್ವನಾಥ್ ಅವರು ಅವರು ಸಹ ಬಂದು ಆರೈಕೆ ಮಾಡಿದ್ದಾರೆ. ಮತ್ತು ಯಲಹಂಕ ಕ್ಷೇತ್ರದ ಎಲ್ಲ ಜನತೆಯೂ ಬಂದು ಪ್ರೀತಿಯಿಂದ ಬಿ ಜೆ ಪಿಯ ಮುಖಂಡರು ಹಾಗೂ ನಮ್ಮ ಕಾರ್ಯಕರ್ತರು ಹಾಗೂ ನಮ್ಮ ಬಂಧುಗಳು ಹಾಗೂ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ನೇಹಿತರು, ನನ್ನ ಒಡನಾಡಿಗಳು ತುಂಬ ಅದ್ಧೂರಿಯಾಗಿ ಬರ್ತಡೇನ ಆಚರಣೆ ಮಾಡಿದ್ದಾರೆ, ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಅವರೆಲ್ರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ದೀನ್ ದಯಾಳ್ ಉಪಾಧ್ಯಾಯರ ಬರ್ತಡೇ ದಿವಸ ನಾವು ಇಷ್ಟೊಂದು ಅದ್ಧೂರಿಯಾಗಿ ಮಾಡ್ತಾನೆ ನಾನು ಅಂದ್ಕೊಂಡಿರಲಿಲ್ಲ. ಶಾಸಕರು ತುಂಬ ಖುಷಿಯಾಗಿ ವಿಶ್ ಮಾಡಿ ಒಂದು ಗಂಟೆಗಳ ಹೆಚ್ಚು ಕಾಲ ಇಲ್ಲಿ ಕೂತಿದ್ದು ಹೋಗಿದ್ದಾರೆ. ಅವ್ರಿಗೆ ಯಾವಾಗಲೂ ನಾವು ಆಭಾರಿಯಾಗಿರ್ತೀವಿ. ಹಾಗೆಯೇ ನಮ್ಮ ಯಲಹಂಕ ಕ್ಷೇತ್ರದ ಜನತೆಗೆ, ವಿಶೇಷವಾಗಿ ಅಟ್ಟೂರು ಲೇಔಟ್ನ ವಾರ್ಡ್ ನಂಬರ್ ಮೂರರ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. Thank you.
ತಮ್ಮ ಹೆಸರು ಹೇಳ್ಬೇಡ ನಂಗೆ.
Narayana Swamy, ward number three ಅಧ್ಯಕ್ಷರು, B J P.
Thank you, thank you.